ಅಬ್ಬರದಲ್ಲಿ ಮತದಾನದ ದಿನಾಂಕವನ್ನೇ ಮರೆತು ಬಿಟ್ರು. ಏಪ್ರಿಲ್ ಹದಿನೆಂಟನೇ ತಾರೀಕಿನಂದು ಮತದಾನ ಇರೋದು, ಆದ್ರೆ Siddaramaiah ನವರು ಮಾತು ತಪ್ಪಿ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಮತದಾನ ಅಂತ ಹೇಳ್ಬಿಟ್ರು. ಯಾವಾಗ ಅಯ್ಯೋ ಎಡವಟ್ಟಾಯ್ತು ಅಂತ ಗೊತ್ತಾಗ್ತಾ ಇದ್ದಂಗೆ ತಮ್ಮ ತಪ್ಪನ್ನ ತಿದ್ದುಕೊಂಡ್ರು. ಏಪ್ರಿಲ್ ಹದಿನೆಂಟು ಮತದಾನ ಇರೋದು ಕಂಡ್ರು ಅಂತ ಆಮೇಲೆ Siddaramaiah ನವರು ಜನರಿಗೆ ಹೇಳಿದ್ರು.
ಹತ್ತೊಂಬತ್ತನೇ ತಾರೀಕು ಚುನಾವಣೆ ಬಂದಿದೆ. ಹತ್ತೊಂಬತ್ತನೇ ತಾರೀಕು ಚುನಾವಣೆ ಬಂದಿದೆ. ಹತ್ತೊಂಬತ್ತನೇ ತಾರೀಕು ಚುನಾವಣೆ ಬಂದಿದೆ. ಸಾರಿ, ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ಚುನಾವಣೆ ಕರ್ನಾಟಕದಲ್ಲಿ ಮೊದಲನೇ ಹಂತದ್ದು ನಡೀತಾ ಇದೆ. ಈಗ ಹತ್ತೊಂಬತ್ತನೇ ತಾರೀಕು ಚುನಾವಣೆ ಬಂದಿದೆ. ಹತ್ತೊಂಬತ್ತನೇ ತಾರೀಕು ಚುನಾವಣೆ ಬಂದಿದೆ. ಹತ್ತೊಂಬತ್ತನೇ ತಾರೀಕು ಚುನಾವಣೆ ಬಂದಿದೆ. ಸಾರಿ, ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ಚುನಾವಣೆ ಕರ್ನಾಟಕದಲ್ಲಿ ಮೊದಲನೇ ಹಂತದ್ದು ನಡೀತಾ ಇದೆ.